ಏನಂದರೆ, ನಕ್ಸಲರು ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ರು, ಅವರಿಗೆ ಹಣದ ಸರಬರಾಜು ಎಲ್ಲಿಂದ ಬರ್ತಾ ಇತ್ತು, ವೆಪನ್ಸ್ ಯಾರು ಕೊಟ್ಟರು, ಯಾವ್ಯಾವ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಅವ್ರ ಜೊತೆಗೆ ನಕ್ಸಲರಾಗಿ ಸಕ್ರಿಯವಾಗಿದ್ದ ಸಂದರ್ಭದಲ್ಲಿ ನೆರವು ಕೊಡ್ತಾಯಿದ್ರು, ಇದೆಲ್ಲದರ ಸಮಗ್ರ ಮಾಹಿತಿಯನ್ನು ಹಂಚಿಕೊಂಡ್ರೆ ಮಾತ್ರ ಶರಣಾಗತಿ ಅನ್ನೋದಕ್ಕೆ ಒಂದು ಅರ್ಥ ಇರುತ್ತೆ. ಇಲ್ಲದೇ ಇದ್ರೆ ಶರಣಾಗತಿ ಅನ್ನೋದಕ್ಕೆ ಅರ್ಥ ಇಲ್ಲ. ಶರಣಾಗತಿ ಅನ್ನೋದಕ್ಕೆ ಅರ್ಥ ಇಲ್ಲ. ಯಾಕೆಂದ್ರೆ ನಕ್ಸಲ್ ಸಿದ್ಧಾಂತ ಅದು ಸಂವಿಧಾನಕ್ಕೆ ವಿರುದ್ಧವಾಗಿರುವಂಥ ಸಿದ್ಧಾಂತ. ಸಂವಿಧಾನದ ಆಶಯವನ್ನು ಮಾತ್ರ ಅಲ್ಲ, ಸಂವಿಧಾನವನ್ನೇ ಬುಡಮೇಲು ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಒಂದು ಸಿದ್ಧಾಂತ. ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದೆ ಇರತಕ್ಕಂಥ ಸಿದ್ಧಾಂತ. ಅವರು ಬ್ಯಾಲೆಟ್ ಮೇಲೆ ನಂಬಿಕೆ ಇಟ್ಟಿಲ್ಲ, ಬುಲೆಟ್ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥದ್ದು. ಮತ್ತು ದೇಶದ್ರೋಹಿ ಸಂಘಟನೆಗಳು ಚೈನಾ ಮತ್ತು ಪಾಕಿಸ್ತಾನದಂಥ ರಾಷ್ಟ್ರ ವಿರೋಧಿ, ರಾಷ್ಟ್ರದ ಹೊರಗಡೆ ಇರುವಂಥವ್ರ ಜೊತೆಗೂ ಕೂಡ ಸಂಪರ್ಕ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಈ ತನಿಖೆ ಸಂದರ್ಭದಲ್ಲಿ ಎಲ್ಲವನ್ನೂ ಹಂಚ್ಕೊಳ್ಳದೆ ಇದ್ರೆ ಶರಣಾಗತಿಗೆ ಅರ್ಥವೇ ಇಲ್ಲ. ಅದಕ್ಕೆ ಪ್ಯಾಕೇಜ್ ಕೊಡೋಕ್ಕೆ ಮುಂಚೆ ಈ ಎಲ್ಲದನ್ನೂ ಮಾಹಿತಿ ಕಲೆ ಹಾಕಿ ಅವರ ಚಲನವಲನಗಳನ್ನು ಕೂಡ ಗಮನಿಸಿ ಆಮೇಲೆ ಪ್ಯಾಕೇಜ್ ಕೊಡಬೇಕು. ಏಕಾಏಕಿ ನಂಬಾರ್ದು. ಇದುವರೆಗೂ ನಕ್ಸಲರ ಕಾರಣಕ್ಕೆ ನಾಗರಿಕರು ಮಾತ್ರ ಅಲ್ಲ, ನಾಗರಿಕರ ಜೊತೆಗೆ ಪೊಲೀಸರು, ಪೊಲೀಸರ ಜೊತೆಗೆ ಸೈನಿಕರು ಕೂಡ ಹತ್ಯೆಗೊಳಗಾಗಿದ್ದಾರೆ. ಸಾವಿರಾರು ಜನ ಹತ್ಯೆಗೊಳಗಾಗಿದ್ದಾರೆ. ಹಾಗಾಗಿ ಇದನ್ನು ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು. ಇದನ್ನು ಸಮಗ್ರವಾಗಿಯೇ ಗಮನಿಸಿ ಸಮಗ್ರ ತನಿಖೆಗೆ ಒಳಪಡಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ. ವೆಪನ್ಸ್ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಎಷ್ಟು ವೆಪನ್ಸ್ನ ಅವ್ರು ಯೂಸ್ ಮಾಡಿದ್ರು, ಎಷ್ಟು ವೆಪನ್ಸ್ ಇತ್ತು, ಇದೆಲ್ಲ ಮಾಹಿತಿ ಸಿಗಬೇಕಲ್ವಾ? ಈಗ ಎಷ್ಟು ಸಿಕ್ಕಿದೆ, ಉಳಿದ ವೆಪನ್ಸ್ಗಳೆಲ್ಲ ಅದು ಏನದು, ಯಾರು ಇವರಿಗೆ ಬಾಂಬ್ ತರಬೇತಿ ಕೊಡ್ತಿದ್ದವ್ರು ಯಾರು, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಸತ್ಯವನ್ನು ಅವ್ರು ಬಾಯ್ ಬಿಟ್ಟಾಗ ಮಾತ್ರ ಅವ್ರು ನಂಬಬೇಕು. ಇಲ್ಲದೇ ಇದ್ರೆ ಇದೊಂದು ತಂತ್ರಗಾರಿಕೆಯ ಭಾಗ ಆಗಬಾರ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.